ದೌಡ್ ಎದ್ದ ನಿಂತ ನಾನು ಇವತ್ತು ತಲಿ ಕೆಟ್ಟ. ಹಾ, ಎಲ್ಲಾರಂತಲೇ ರೊಕ್ಕ ಇಸ್ಕೊಂಡು ಒಂದು ಫೋನ್ ತಿಕ್ಕದು ತುಗಂಡ ತೀರ್ತಾನಿ. ಈ ಐದ್ ಮಂದಿ ಹುಚ್ಚ ಮುಳ್ಳಾರ್ ಸಸ್ತ್ಯಾರ ಕೈಯಾಗ ಫೋನ್ ನೋಡಿ ನನಗೂ ಫೋನ್ ತಗೊಳ್ಳೋದು ಹುಚ್ಚ ಹಿಡ್ದತಿ. ಹಾ, ಐದು ಗಂಡು ಮಕ್ಕಳು ಹಡ್ದೇನ್ ನಾನು, ಒಂದು ಫೋನ್ ಇಲ್ಲ ನನಗ. ಹಂಗ್ ಕೇಳಿದ್ರ ಐದು ಫೋನ್ ತಗೋಬೇಕ್ ನಾನು. ಬೆಂಗ್ಯಾರ ಈಗ ಒಂದೊಂದ್ ಹಡ್ದಾರ, ಇಟ್ಟಿಟ್ಟಿಟ್ಟಿಟ್ಟು ಉದ್ದುದ್ದನು ಫೋನ್ ತಗೊಂಡಾರ.
ಯಾಕ ನನ್ ಹೆಂಡತಿ ಕೋಳಿ ಹೇಳೋದಕ್ಕಿಂತ ಮುಂಚೆ ಆಕಿನ ಎದ್ದಾಳ ಇವತ್ತ. ಇಲ್ಲಂದ್ರ ನನಗೇನ್ ಹರ್ಕತ್ ಬಿದ್ದತಿ, ಐದ್ ಮಂದಿ ಸ್ವಸ್ಥರದಾರ ಮನ್ಯಾಗ ಮಾಡಾರ ಅಂತೇಳಿ 8ರ ಮೇಲೆ ಹೇಳ್ತಿದ್ಲು.
ಇವನರ ಅದಾನು ನನ್ನ ಗಂಡ ಸಂಸಾರದಾಗ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಕುದೆ ಕುದೆ ಬ್ಯಾಳಿ ಎಂಟು ರೊಟ್ಟಿ ತಿಂದ ಆ ಒಂದ್ ಮುಂಜಾನೆ ಹೊರ ಬಿದ್ನಂದ್ರ ಮನ್ಯಾನರು ಅದಾರ ಸತ್ತಾರ ಒಂದು ಕಬರ್ ಇರುದಿಲ್ಲ ಇವಂಗ.
ಇವತ್ತು ದೌಡ್ ಎದ್ದಾಳಂದ್ರ ಏನ ಸ್ಕೆಚ್ಚ ಹಾಕ್ಯಾಳ. ಯಾಕ ಮೈಯಾಗ ಆರಾಮೈತೇನಿ ಇಲ್ಲಿ ಇವತ್ತ?
ಗುಂಡ್ಕಲ್ ನಿಂತಂಗ್ ನಿಂತೇನಿ, ಕಣ್ಣು ಕಾಣುವಲ್ವನ? ಆ ನನಗೇನಾಗೈತಿ?
ಅಲ್ಲ, ದೌಡ್ ಎದ್ದಿಯಲ್ಲಿ ಇವತ್ತ, ಅದಕ್ಕೆ ಕೇಳಿದ್ಯಾ.
ಮತ್ತೇನ್ ಮಾಡ್ಲಿ, ಉಂಟುಟ್ಲೆ ಇವ ಐದು ಮಂದಿ ಮಕ್ಕಳು ನಾ ಹೇಳೋದ್ರಾಗ ಹೋಗೇ ಬಿಟ್ಟಿರ್ತಾರ ಆಗ್ಲೇ ಕೆಲ್ಸಕ್ಕ. ಅದಕ್ಕ ಇವತ್ತ ಅವ್ರು ಹೋಗಕ್ಕಿಂತ ಮುಂಚೆ ಎದ್ ನಿಂತಾನಿ.
ಯಾಕ ರೊಕ್ಕ ಗಿಕ್ಕ ಬೇಕಾಗಿದ್ವನ?
ರೊಕ್ಕ ಪಕ್ಕ ಏನು ಬೇಡ, ಇಷ್ಟಿಷ್ಟು ಉದ್ದುದ್ದನ್ನು ಇರ್ತಾವಲ್ಲ.
ಏನ್ ಅವ?
ಅಯ್ಯ, ಅವ ತಿಕ್ಕವು ಸರ್ಸವು.
ತಿಕ್ಕದ ಸರ್ಸದ?
ಅಯ್ಯ, ನಿಮ್ದೊಂದ್ ದೊಡ್ಡ ಕತಿನ. ಇವ ಐದು ಸಸ್ಯಾರ ಕಿವ್ಯಾಗ ಇಟ್ಕೊಂಡು ಕುಂದ್ರಂಗಿಲ್ಲನ?
ಕಿವ್ಯಾಗ ಇಟ್ಕೊಂತಾರ? ಏನ್ ಅದು?
ಥೋ ಥೋ, ಅಟ್ಟು ಗೊತ್ತಿಲ್ಲನ? ಅದ ಸರ್ಮಾಟ್ ಫೋನ್.
ಸರ್ಮಾಟ್ ಫೋನ? ಥೋ, ಅವನ ಸ್ಮಾರ್ಟ್ ಫೋನ್ ಅದ.
ಅದ ಮತ್ತ ಸರ್ಮಾಟ.
ನೀನರ ಹೆಬ್ಬೆಟ್ಟು ಅಂತ ಫೋನ್ ತಗೊಂಡು ಏನ್ ಮಾಡ್ತಿದಿ?
ಹೆಬ್ಬೆಟ್ಟ ಅಂತ ಹೆಬ್ಬೆಟ್ಟ. ಆ ಮದ್ವೆಯಾಗ ಮದ್ವಿ ಮಾಡ್ತಾರ, ಹಿಂದಾಗಡೆ ನಾವು ಸಾಲಿ ಕಲಿಸ್ತೇವೆ ಅಂತ ಹೇಳಿ ಮದ್ವಿ ಮಾಡ್ಕೊಂಡು ಆ ಮುಂದಕ್ಕ ಸಾಲಿನೂ ಹತ್ತಲಿಲ್ಲ, ಕಲಸ್ನೂ ಇಲ್ಲ. ಈಗ ಹೇಳ್ತಾನ ಹೆಬ್ಬೆಟ್ಟ ಅಂತ. ನೀ ಏನ ಬಾರಿ ಸಾಲಿ ಕಲ್ತು ಬಕ್ ಬರ್ಲಿ ಬಿದ್ದಿ ಬಿಡು. 10 ಬಟ್ಟಿಲೆ ಸಹಿ ಮಾಡ್ತೀಯ ಏನ?
ನಾ ಏನಾರ ಅನ್ನತ್ಲೆ ಅದೊಂದ್ ಹೇಳ್ತಾ ನೋಡ್. ಸಾಲಿ ಕಲಿಸ್ತೇನಂದ್ರಿ ಕಲಿಸ್ಲಿಲ್ಲ, ಸಾಲಿ ಕಲಿಸ್ತೇನಂದ್ರಿ ಕಲಿಸ್ಲಿಲ್ಲ. ಏನ್ ಕಲಿತು ಏನ್ ಮಾಡ್ತಿದ್ಲಿಕ್ಕಿ? ಆ ಎಷ್ಟು ಕಲ್ತ್ರುನು ಗಡ್ಗಿ ಮುಕುಳಿ ತೊಳಿ ತಪ್ತತನ?
ಅದ್ ಹೋಗ್ಲಿ, ನಿನಗೂ ಒಂದು ಫೋನ್ ಬೇಕನ? ನಾ ಹೆಂಗೂ ತಗೊಳಕ್ ಕುಂತನಿ, ಅದ್ರಾಗ ಒಟ್ಟು ಸಾದಾ ಪಾದ ನೋಡಿ ನಿನಗೂ ಒಂದ್ ತರಿಸ್ತಾನಿ.
ಯಪ್ಪ, ಫೋನಿನ ಸಹವಾಸ ಮಾತ್ರ ನನಗ ಮರೇ ಬೇಡ.
ಅಯ್ಯ, ಈಗಿನ ಕಾಲದಾಗ ಎಲ್ಲಾರು ಫೋನ್ ಫೋನ್ ಅಂತ ಬಡ್ಕೊಂತಾರ, ನಿನಗೆ ಯಾಕೆ ಬೇಡಾಗೈತೆ? ಯಾಕ ಹೊರಗೆ ಏನ್ರ ಹೊರಚಾಳಿ ನಡ್ಸೇನ? ನೋಡ ಮತ್ತ ಗೊತ್ತಿಗಿತ್ತಾದ್ರ ನನಗ.
ನಿನ್ನೊಬ್ಬಕಿನ್ನ ಕಟ್ಕೊಂಡು ಏಳು ಜನ್ಮಕ್ಕಾಗಷ್ಟು ಹೇಗಾಕುಂತಾನಿ. ಇನ್ನೊಂದ್ ಎಲ್ಲಿ ವಿಚಾರ ಮಾಡ್ಲಿ ಯಪ್ಪ ಮಾರಯ್ಯ.
ಮತ್ತ ಫೋನಿನ ಮೇಲೆ ಯಾಕಷ್ಟು ಜಿಗುಪ್ಸೆ ಬಂದತಿ?
ಫೋನ್ ಇದ್ದರ ಹಣೆ ಬರ ನೋಡ್ತೇನಲ್ಲ. ಹಾ, ಹುಚ್ಚಿ ಹೊಯ್ಯಾಕ ಕುಂತಿರ್ತೇವಿ, ಹೆಂಡ್ರ ಫೋನ್ ಹಚ್ತಾರ, ಎಲ್ಲೇದಿ ಎಲ್ಲೇದಿ. ಇಷ್ಟ್ ಕಟ್ಟಿ ಮೇಲೆ ಇಂಪಾರ್ಟೆಂಟ್ ಮ್ಯಾಟ್ರ್ ಮಾತಾಡ್ತಿರ್ತೇವೆ, ಫೋನ್ ಹಚ್ತಾವು, ಇನ್ನೂ ಬರುವಲ್ಲಿ ಇನ್ನೂ ಬರುವಲ್ಲಿ. ಅಷ್ಟ ಅಲ್ಲ.
ಒಬ್ಬಾಕಿ ಫೋನ್ ಹಚ್ತಾಳ, ಸಿಲಿಂಡರ್ ಖಾಲಿ ಆಗೈತಿ. ಇನ್ನೊಬ್ಬಾಕಿ ಹಚ್ತಾಳ, ಹಾಲ್ ಖಾಲಿ ಆಗೈತಿ, ಬರೋ ಮುಂದ್ ಹಂಗ ಒಂದ್ ಪಾಕೆಟ್ ಹಾಲ್ ತಗೊಂಬಾ. ಹಂಗ ಇನ್ನೊಬ್ಬಾಕಿ ಹಚ್ತಾಳ, ಊರ್ ಮಂದಿ ಎಲ್ಲಾರು ಕರೆಂಟ್ ಫ್ರೀ ಆಗ್ಯಾವು, ಏ ಮೋಳಿ ಎಲ್ ತಿರ್ಗಾಕ್ ಹೋಗಿ ಹೋಗ್ಬಾ, ಅದನ್ನ ಫ್ರೀ ಮಾಡಿಸ್ಕೊಂಡ್ ಬರ್ಬಾ. ಇಷ್ಟ ಅಲ್ಲ, ಇನ್ನೊಬ್ಬಾಕಿ ಅತ್ತಿ ಸೊಸಿ ಹೊಡೆದಾಡಿ ಫೋನ್ಯಾಗ ವಿಡಿಯೋ ಕಾಲ್ ಮಾಡಿ ತೋರಿಸ್ತಿರ್ತಾರ. ನೋಡ್ ನೋಡ್ ನಿಮ್ಮ ಅವನ್ ಹೆಂಗ್ ಇಕ್ಕರ್ಸಿದೆ ಹೇಂತಿ ಅಂತಾಳ, ಅವ್ರ ಅವ್ವ ಅಂತಾಳ, ನಿನ್ನ ಮಕ ನೋಡಿಬಿಟ್ಟೇನಪ್ಪ, ಏನ ಎಲ್ಲಾರು ಇವತ್ತ ಈ ಬೆಂಡ್ಲಿ ಕೈಕಾಲ ಮುರಿತೇನೆ ಅಂತ ಹಾಕಿ ಒದರ್ತಿರ್ತಾಳ. ಇದನ್ನೆಲ್ಲಾ ನೋಡಿ ಜೀವನದಾಗ ಎಂದು ಫೋನ ತಗೋಬಾರ್ದು ಅನ್ಸ್ಬಿಟ್ಟತಿ.
ಫೋನ್ ಇದ್ರ ಎಷ್ಟು ತ್ರಾಸ ಆಕ್ಕಾವ ಮನುಷ್ಯಾಗ.
ಮತ್ತ ಬಿಟ್ಟವನ ಎಷ್ಟ್ ಲಾಭ ಇರ್ತತಿ ಅಷ್ಟ ನಷ್ಟ ಇರ್ತತಿ.
ನೀ ಏನ ಹಗಲೆಲ್ಲ ಹೊರಗಿರ್ತಿದಿ, ಹೊತ್ತ ಹೊಕ್ಕತಿ. ನಮ್ಮಂತವ ಏನ್ ಬೇ ಮನ್ಯಾಗ ಕುಂತು ನಮಗ ಫೋನ ಬರಬ್ಬರಿ.
ಫೋನಿನ ರುಚಿನೂ ನೋಡೇ ಬಿಡು, ನೀ ಅನುಭವ್ಸಕ್ಕಿ, ನನಗೆ ಎದಕ್ ಬೇಕಾಗೇತಿ.
ಹೌದು, ಇವತ್ ಯಾರು ಎದ್ದ ಬಂದಿಲ್ಲ ನೀನು? ಏನ್ ಸೂಟಿ ಗಿಟಿ ಅದಾವ ಏನ? ನೋಡೋನ್ ತಡಿ, ಇಲ್ಲೇ ಕುಂದಿರ್ತೇನೆ.
ಆ ತಗೋ, ಇನ್ ಬರ್ತಾನ ನಾನ.
ಬರ ಮುಂದ ಯವ್ವ ಪೇರನ್ ಲವ್ಲಿ ಖಾಲಿಯಾಗಿ 2 ದಿನ ಆತ, ಮಕ ಅನ್ನೋದು ಬಿರುಸಾಗೈತಿ.
ಬಿರಸಾಕ ನೀ ಏನ್ ಹೊರಗೊಕ್ಕಿ? ಹಾ, ಮನ್ಯಾಗ ಒಟ್ಟು ಪೌಡರ್ ಇವತ್ತಿರ ಹಚ್ಕೊ ಮಸಡಿಗೆ, ಸುಳ್ಳ ಖಾಲಿ ಪೇರನ್ ಲವ್ಲಿ ಅಂತ.
ಬರೇ ಇದನ್ನ ಹೇಳ್ತೀರಿ, ಒಂದ್ ಪೇರನ್ ಲವ್ಲಿ ತರಕ ಬೇಕು ನೋಡಿ ಇವತ್ತ.
4 ಗಂಟೆಕ ನೆನಪು ಮಾಡ, ಬಸ್ ಸ್ಟ್ಯಾಂಡ್ನಾಗ ಇರ್ತಾನಿ. ಗ್ಯಾಸ್ ಮಾಡಿದೆ ಅಂದ್ರೆ ತಗೊಂಡ್ಬರ್ತಾನ ನೋಡು.
ಆತ್ ತಗೋರಿ. ಬಂದವ ದೊಡ್ಡ ಮಗ.
ಯವ್ವ, ಯಾಕೆ ಬೇ ದೌಡ್ ಎದ್ದಿಯಲ್ಲಿ ಇವತ್ತ?
ಏನಿಲ್ಲ ಬಿಡಯಪ್ಪ, ನೀನು ಕೂಟ ಒಟ್ಟು ಮಾತಾಡೋದಿತ್ತು, ಅದಕ್ಕೆ ಎದ್ ನೋಡ್ ದೌಡು.
ಹೌದಾ, ಏನಿತ್ತು ಮಾತಾಡೋದು?
ನಮ್ಮತ್ತಿ ದೌಡ್ ಎದ್ದಾಳಂದ್ರ ಏನೋ ಇರ್ಬೇಕು ಗೋಲ್ಮಾಲ. ಏನಿಲ್ಲ ಬಿಡ ಮಲ್ಲಪ್ಪ, ಅದು ಹೆಣ್ಣು ಮಕ್ಳು ಇಲ್ಲಿ ನೋಡಿಯಪ್ಪ, ಒಟ್ಟು ಹೊಟ್ಟೆ ಅಂದ ಬಾಯಂದ ಏನಾರ ಒಟ್ಟು ಮಾತಾಡ್ಕೋಬೇಕು, ಹೇಳ್ಬೇಕು, ಮಾಡ್ಬೇಕಂದ್ರ ಅದಕ್ಕ.
ಅದಕ್ಕ
ಏನಿಲ್ಲ ಬಿಡಯಪ್ಪ, ಅವು ಹಿಂಗ್ ತಿಕ್ಕವು ಸರ್ಸರವು ಫೋನ್ ಬರ್ತಾವಲ್ಲ ಯಪ್ಪ, ಅಂತದೊಂದು ಫೋನ್ ತಂಬರ್ಬೇಕು. ಅದಕ್ಕ ಯಪ್ಪ ರೊಕ್ಕ ಕೊಡು, ತರಿಸ್ತೇನೆ ನಿಮ್ಮ ಅಪ್ಪನ ಚಲೋದ್. ಒಟ್ಟು ಅದ್ರಾಗ ಏನ್ರ ನೋಡ್ಕೊಂತ ಹೊತ್ತಗಳಿತೇನೆ ಯಪ್ಪ, ಹೊತ್ತ ಹೋಗ್ವಲ್ದ.
ಹೌದನ ಬೇ, ನನ್ನ ಅಂತೇಳಿ ಅಂದ್ರೆ ಈಗ ಮಾರ್ಚ್ ತಿಂಗಳ ಚಂದಿಗೆ ಪಗಾರ್ನು ಕೊಟ್ಟಿಲ್ವಿ, ಏನಿಲ್ಲ. ಒಂದ್ 5,000 ರೂಪಾಯಿ ಐತ್ ನೋಡ್, ಕೊಡ್ಲೆ?
ಕೊಡೆಪ್ಪ. ಯವ್ವ ನೋಡಿದನ ನೊರಗರ್ ನಾತ ನನ್ನ ಗಂಡ ಹೋರಿಲ್ ಬಿಡ ಇವ. ಒಂದು ಪೇರನ್ ಲವ್ಲಿ ತಂಬ ಅಂದ್ರ ಒಳಗ ಇರ್ತಿದಿ, ಎದಕ್ ಬೇಕು ಅಂತ ಹೆಂಡತಿಗೆ ಆದ್ರ ಅವ್ರವ್ವ ಫೋನ್ ತಗೊಂತ ಅಂತ 5,000 ರೂಪಾಯಿ ತಗದ ನೋಡ್ ಕೊಡಾಕ್. ಹಾ ಯವ್ವ ಗಂಡಸ್ ಜಾತಿ ಯವ್ವ, ಅವ್ರ ಜಾತಿ ಬಿಟ್ಟು ಜಾತ್ರೆಗೆ ಹೋಗ್ತಾರನ್ಬೆ. ಅಪ್ಪ ಅವ್ವ ಅಕ್ಕ ತಂಗಿಯಾರಂದ್ರ ಇಷ್ಟುದ್ದ ಅಳತಾರ.
ತಗೋರ್ಬಿ.
ತಾಂಗಾರ ಹೊಟ್ಟೆ ತುಂಬಾ ಉಂಡಿ ಇಲ್ಲ?
ಹ್ಞೂ ಬೇ, ಉಂಡ ಹೊಂಟನಿ, ಬರ್ಲ್ಯಾ?
ಆತೆಪ್ಪ. ಸಸ್ಯಾರೆಲ್ಲರೂ ಫೋನ್ ತಗೊಂಡ್ರ ಈಕಿಗೆ ಸಮಾಧಾನ ಆಗವಲ್ದು, ತಾನು ಒಂದು ತಗೊಂಡ ತೀರಕೀಗ. ಎಲ್ಲಪ್ಪನು ಬಂದ ಬಿಟ್ಟ.
ಯವ್ವ ಮಕ್ಕೋಬೇಕಿಲ್ಲ, ಎದಕ್ಕೆ ಇಟ್ಲಾಗು ಎದ್ದಿ?
ಎಲ್ಲಪ್ಪ ನೀನು ಕೂಡ ಒಟ್ಟು ಮಾತಾಡೋದಿತ್ತ, ಅದಕ್ಕ ದೌಡಿ ಎದ್ದೇನಿವತ್ತ.
ಯಾಕೆ ಬೇವ, ಏನಿತ್ತು ಕೆಲಸ?
ನಮ್ಮತ್ತಿ ದೌಡಿ ಎದ್ದಾಳಂದ್ರ ಏನ ಬಲವಾದ ಕಾರಣನ ಐತಿ. ಏನಿಲ್ ಬಿಡಯಪ್ಪ, ನನಗರ ಏನ್ ಹೆಣ್ಮಕ್ಳದಾರ ಏನ ಹೆಂಗದಿವೆ ಏನಂತ ಮಾತಾಡಕ. ಹಾ ಪಾಪ ನಿಮ್ ದುಡ್ಮ್ಯಾಗ ನೀವಿರೋರು, ನನಗ ಹೊತ್ತ ಹೋಗುದಿಲ್ಲ ಯಪ್ಪ.
ಟಿವಿ ನೋಡ್ಕೊಂತ ಕುಂದ್ರಬೇಕಿಲ್ವಿ?
ಹೊತ್ತಾಕ ಹೋಗುದಿಲ್ಲ ಯವ್ವ, 5 ಮಂದಿ ಸಸ್ಯಾರು ಏನೇನ್ ಹೊರೆ ಮಾಡಕತ್ತಾರ, ಎಲ್ಲೆಲ್ಲಿ ಕುಂತಾರ, ಎಷ್ಟೊತ್ತು ಕುಂತಾರ ಅಂತ ನೋಡೋದ್ರಾಗ ಹೊತ್ತ ಸಾಲೋದಿಲ್ಲ, ಮತ್ತಿಕಿಗೆ ಏನೋ ಹೊತ್ತು ಹೋಗೋದಿಲ್ಲ ಅಂತ. ಯಪ್ಪ, ಎಷ್ಟಂತ ಟಿವಿ ನೋಡ್ಲಿಪ್ಪ ಯಪ್ಪ, ನನಗರ ಅದನ್ನ ಚಾನಲ್ ಬದ್ಲಿ ಮಾಡಕ್ ಬರೋದಿಲ್ಲ ಏನಿಲ್ಲ. ಮತ್ತ ಪಾಪ ಹೊರೆ ಮಾಡ್ತಿರ್ತಾರ ನಿಮ್ ಹೆಂಡ್ರುಗಳು, ಅವ್ರನ್ನ ಕರೋದು ಎಲ್ಲಿ ಹೊಳ್ಳ ಬಳ್ಳ ಕಿಟಿ ಕಿಟಿ ಮಾಡ್ತಾವ ನಮ್ಮ ಮತ್ತೆ ಅಂತ ಅಪರದೃಷ್ಟಿ ತಗೊಳ್ದ ಯಪ್ಪ. ಅದಕ್ಕ ಯಪ್ಪ ಅವು ದೊಡ್ಡವು ಫೋನ್ ಬರ್ತಾವಲ್ಲ ಯಪ್ಪ, ಹಿಂಗ್ ಸರ್ಸಾವು ಎಲ್ಲ ದೇವ್ರ ಹಾಡು ಪಿಕ್ಚರ್ ಎಲ್ಲ ಬರ್ತಾವಂತ, ಒಟ್ಟ ಅದನ್ನ ನೋಡ್ಕೊಂತ ಕುಂತ್ರಾತು ಅಂತ ವಿಚಾರ ಮಾಡೇನಿ. ಅದಕ್ಕ ಹೊಸ ರೊಕ್ಕ ಬೇಕಾಗಿತ್ತ ಯಪ್ಪ.
ಇಷ್ಟನ? ನನ್ನ ಎಂತೆಲ್ಲ 5,000 ಐತಿ ಬೇ.
ಸಾಕ್ ಬಿಡ ಎಲ್ಲಪ್ಪ, ಮಲ್ಲಪ್ಪನು 5,000 ಕೊಟ್ಟು ಹೋಗ್ಯಾನ.
ಹ್ಮ್, ಹೌದನ? ಹ್ಞೂ, ಆತ್ ತಗೋ ಹಂಗಾರ, ತಗೊಂಬಾ, ತಗೋ ಇದನ್ನ. ನಾ ಇನ್ ಬರ್ಲಾ ಬೇ?
ಯಪ್ಪ, ಚಂದಾಗಿ ಹೊಟ್ಟೆ ತುಂಬ ಉಂಡಿ ಇಲ್ಲ?
ರೊಟ್ಟಿ ತಿಂದ ಅನ್ನ ಉಂಡ ಹೊಂಟನಿ.
ಆತ್ ತಗೋರ್ಪ, ಹೋಬಾ. ಚೂಡಿದಾರ ಹರಿದಾವು, 2,000 ರೂಪಾಯಿ ಕೊಡು ತಗೊಂಡ್ ಬರ್ತೇನಂದ್ರ ರೊಕ್ಕ ಇಲ್ಲ ಅಂದ. ಅವ್ರು ಅವು ಕೇಳಿದ್ರು 5,000 ತೆಗೆದು ಕೊಟ್ಟು ನೋಡು. ಇವ ಇವ್ರ ಅದಾವ ತಾಯಿ ಮಕ್ಕಳು ಹಗರ ಇಲ್ಲಿ ಬಿಡಿ ಇವು. ರೀ ದೌಡ್ ಬರ್ರಿ, ನಂದು ಅಡಿಗೆ ಮನೆ ಹಾರೆ ಮುಗಿತೈತಿ, ಊಟಕ್ಕೆ ನೀಡಿ ಹೊಕ್ಕನ್ ನಾನ.
ನಿನಗ ಅರ್ಬಿ ಇಸ್ತ್ರಿ ಮಾಡಂತ ಹೇಳಿರ್ತೇನಿಲ್ಲ, ಹಾ? ಎದಕ್ ಮಾಡಂಗಿಲ್ಲ ನೀನ?
ಅಯ್ಯ ಹೌದಲ್ಲ, ಅಯ್ಯ ಅಯ್ಯ ನೆನಪ ಹಾರಿ ನೋಡ್ ನಾನು.
ಫೋನ್ ನೋಡ್ಕೊಂತ ಕುಂತಿ ಅಂದ್ರ ನಿನಗೆ ಯಾವ್ದು ನೆನಪಿರುದಿಲ್ಲ. ಇವತ್ತು ಅಷ್ಟು ಅರ್ಬಿ ಇಸ್ತ್ರಿ ಮಾಡಿಡ ಅವನ್ನ.
ಯಪ್ಪ ಆತ್ ತಗೋ, ಮುಂಜಾನೆ ಎದಕ್ಕೆ ಒದರ್ತೀರಿ, ಬರ್ರಿ ಊಟ ಮಾಡಿ ಬರ್ರಿ.
ಯವ್ವ, ಊಟ ಮಾಡಿ ಇಲ್ಲ?
ಇನ್ನು ಮೈ ತಕೊಂಡಿಲ್ ಬಿಡಯಪ್ಪ, ಮೈ ತಕೊಂಡು ಉಂತಾನಿ, ನೀವು ಉಣ್ಣು. ಯಪ್ಪ ಕಲ್ಲಪ್ಪ.
ಹಾ ಬೇ.
ಯಪ್ಪ, ಒಂದು ಫೋನ್ ತಗೋಬೇಕು ನಾನು, ಏನಾರ ಒಟ್ಟು ಇಡಿಯೋ ಪಡಿಯೋ ನೋಡಾಕ, ಅದಕ್ಕೋಸ್ಕರ ರೊಕ್ಕ ಇದ್ರು ಕೂಡ ಯಪ್ಪ.
ಫೋನಿನ ಅಂಗಡಿಗೆ ಹೋಗಿ ನನ್ನ ನಂಬರ್ ಹಳ್ಯಾಗ ಬರ್ದು ಕೊಡ್ತೇನೆ, ಫೋನ್ ಹಚ್ಚು, ಅವ್ರಿಗೆ ಫೋನ್ ಪೇ ಮಾಡ್ತೇನಂತ ನಾನು.
ಹೌದಾ ಯಪ್ಪ? ಹ್ಞೂ ಆತ್ ತಗೋ, ಹಂಗ ಮಾಡ್ತೇನೆ.
ಬರ್ಲ್ಯಾ ಬಿ ನಾನು?
ಅವ್ವ, ಎರಡ್ ಸೀರೆ ತಗೋಬೇಕು ದಿನ ಉಡಾಕ, ಹಳೆಯವಾಗ್ಯಾವ ಅಂದ್ರ ಏನ್ ಮಾಡ್ತಿದಿ ನೀನಾರ, ಎಲ್ಲಿ ಹೊರಗೆ ಹೋಗ್ಬೇಕು, ಮನ್ಯಾಗಿರ್ತಿದಿ, ಇದ್ದಿದ್ದು ಉಡು ಅಂತಾನ. ಅವ್ರವ್ರ ರೊಕ್ಕ ಕೇಳಿದ್ರ ಫೋನ್ ಪೇ ಮಾಡ್ತಾನಂತ. ಆ ಗಂಡ ಅಲ್ಲಿ ಭಂಡ. ಹ್ಞೂ ಉಂಡ್ ಹೋಗ್ಯಪ್ಪ.
ಹ್ಞೂ ಬಿ.
ಯವ್ವ, ಉಷ್ಟ್ರ ಕಡೆ ಬೇಷ್ ರೊಕ್ಕ ಹಿರಿಯಾಕತ್ತ ಬಿಡ ನಮ್ಮ ಅತ್ತಿ. ಇವು ಓಸು ಗಂಡ ಮಕ್ಕಳು ಅವು ಹೇಳ್ದಂಗ ಕುಣಿತಾವ. ಇನ್ ನನ್ನ ಗಂಡ ಬರೋ ಹೊತ್ತಾಗೈತಿ, ಅವನ ಕಡೆ ಏಟ್ ಕೆತ್ತಾಳ ಏನ. ತಡ್ರಿ ಮತ್ತ ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.